ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹೌದು ಮಾವ, ನಂಜಾಡವನಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುಮ್ಮರಿ ತಿನ್ನಕ ಕರೆದರ ಚೆನ್ಯ, ಚಾ ಚುಮ್ಮರಿ ತಿನ್ನಕ ಕರೆದರ ಚೆನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ, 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 ಲಾವಣ್ಯ. ಇನ್ನು 2 ದಿನ ಐತಡಿ. ಈ ನಮನೆ ತಿಕ್ಕಿದ್ರೆ ಹರ್ಕೊಂಡು ಹೋಗತ್ತಿದ್ದಾಗ ಅಲ್ಲ, ನನಕಿನ ನೀ ಎಟ್ ಬರಿಗಟ್ಟಿ ಅಂತಿನ. ಏನು ಪೋಸ್ರಿ, what A pose ಯಾ, ಏನ ಲಾವಣ್ಯ, ಏನ ಕತಿ. ಅವನವನ ಆಕಿನ ಕಟ್ಕೊಂಡೆ ಅಂದ್ರೆ ನನ್ನ ಜೀವನ ಫುಲ್ ಧನ್ಯ ಆಗ್ಬಿಡ್ತು. ನಾವು ನನ್ನಂತ ಪುಣ್ಯವಂತನ ಯಾರು ಇಲ್ಲ, ಫುಲ್ ಮನಗಂಡ ಧನ್ಯೋಸ್ಮಿ.
ನೀ ಧನ್ಯ ಅಲ್ಲೋ ಮಗನ ನೀನು. ಆಕಿ ಎಮ್ಮಿಗುಡ್ಡಿ ಕಾಲಿ ಕಟ್ಟು ದನ ಇದ್ದಂಗ ಅದಿ.
ಯಪ್ಪ, ನಾನೇನ ನಿನ್ನಂಗ ಹಲ್ಕಟ್ ಕೆಲಸ ಮಾಡಿ ದವಡೆಯಲ್ಲಿ ಉದುರ್ಸ್ಕೊಂಡ್ ಸಟ್ ಹಾಕಿಸ್ಕೊಂಡಿಲ್ಲ. ನಂದು ತುಂಬಿ ತುಳ್ಕಾಕತೈತಿ.
ಓ ಬಾ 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 ಮಗನ, ಏನ್ ತುಂಬ ತುಳ್ಕ್ಯಾಡಕತ್ತೈತಪ್ಪ ಮಗನ?
ಅದ ಅವನ.
ಹಾ?
ಅದ ಅವನ.
ನಡಕ ಇಟ್ಟು ಜಡಿಲೆ ಮಗನ ಅದನ.
ಎಲ್ಲಿ ಬಿಡವಲ್ಲ, ನಾನು ಚಡಿಬೇಕಂತ ಊರು ಊರು ಅಡ್ಡಾಡಕತ್ತೀನಿ, ಬರೇ ನೀನ ಮೇಯಕತ್ತಿ. ಯಪ್ಪ, ಅದ ಅವನ.
ಯವ್ವನ ಅನ್ನೋ ಮಗನ ಅದನ.
ಹಾ, ಅದ ಓ ನಿಮ್ಮ ಅವನ ಅದ.
ಹಾ?
ಅದ ಯೌವನ ವಯಸ್ಸು.
ಹೌದಪ್ಪ ಮಗನ, ತುಂಬಿ ತುಳಿ ಕೇಳಿತು ಹೊಳಿ ಹಂಗ ಹರಿಯಾಕತ್ತ ನೋಡ ಮಗನ ನಿನ್ಗೆ.
ಹಾ?
ಲೇ ಎಮ್ಮೆ ಮಲಿ ನಾ ಕಡಿಯಾಕೊಲ್ಲೆ ಆಗ ವಯಸ್ಸು ಹಂಗತಿಗಿತ್ತು ಅಂತ ಹೇಳಿ.
ಅಂದ್ರ ಒಣ ಕೊಬ್ಬರಿಯಾಗ ಎಣ್ಣೆ ತೆಗಿತಿದ್ದಿ.
ಹಾ, ನೀನು ಅದು ನೋಡಿ ಮೌಲ್ಯ ಊರು ಬಿಟ್ಟು ಕ್ವಾನ್ ಇದ್ದಂಗ ಅದಿ ಮಗನ.
ಅಪ್ಪಾಜಿ, ನಾನು ಅನ್ನ ಈ ಕೋಣಕ್ಕೊಂದು ಎಮ್ಮೆ ಜೋಡ್ ಮಾಡು.
ನಾನು ಇನ್ನೊಂದು ಎಮ್ಮೆ ಕೊಟ್ಟು ಸಟ್ ಆಗುತ್ತ ನೀನೇನು ಕೇಳಬೇಡ.
ಅಲ್ಲಪ್ಪಾಜಿ, ನಾನು ನಿನ್ನಂಗ ಹಿಡಿದು ಕೊಬ್ಬರಿ ಎಣ್ಣೆ ತೆಗಿಬೇಕು ಅನ್ನೋ ತಾಕತ್ ನನಗೂ ಇತ್ತು. ನಿನ್ನಂಗ ಊರು ಅಡ್ಡಾಡಿ BP MP ಕುಡಿದು ಸಾವಜಿ ಖಾನ ಒಳಗೆ ತಿಂದು ಬಂದಿಲ್ಲ. ಪಕ್ಕ ಲಿಂಗವಂತರ ಮನ್ಯಾಗ ನಮ್ಮ ಹುಟ್ಟ್ಯಾಳ, ಅಕ್ಕಿ ಹೊಟ್ಯಾಗ ನಾ ಹುಟ್ಟಿನಿ.
ಅಂದ್ರಲ್ಲೇ ನೀನು ಮಾತ ಅಂದ್ರ ನೀನು ನಿಮ್ಮ ಅವ್ವನ ಮಗ ಅಂತ ನನಗೆ ಹೇಳಾಕತ್ತಿ ನಮಗನ.
ಎಸ್ ಬಾಸ್, ತಂದೆಗೆ ತಕ್ಕ, ಸಾರಿ, ತಾಯಿಗೆ ತಕ್ಕ ಮಗ. ನಿನ್ನಂಗ ಮೂರು ಬಿಟ್ಟು ಶೆಟ್ಟಿ ಮಗ ಅಲ್ಲ. 3 ದಿನ ಆತು ಹಿಂಡಿ ಹಿಂಡಿ ಎಲ್ಲ ರಗತ ಬರಕತೈತಿ.
ಯಾಕ ಅಲ್ಲಲ್ಲಿ ಮಗನ, ಆ ಜಾತಿ ಎಟ್ಟವಂತೀನಿ, ನೀತಿ ಎಟ್ಟವಂತೀನಿ, ಕೋಳಿ ತಿಂದೀನಿ ಅಂತಿದಿ.
ಹಾ.
ಲೇ ಬೋಸುಡಿಕೆ, ನಿನ್ನ ಹಕ್ಕಿಕತ್ತರ್ ಏನು ಅದನ್ನಾರ ಹೇಳಲೇ ನನ್ನ ಮುಂದೆ.
ಯಪ್ಪ, ಬಾಳ ಮಾತಾಡಬೇಡ, ಬಾಳ ಹಾರಾಡಬೇಡ.
ಹಾ, ಏನಾತ? ಹಾ, ಏನಾತ?
ಬಾಳ ಮಾತಾಡಿದಿ ಆಸ್ತಿ ನನ್ನ ಪಾಲಿಂದ ನನಗೆ ಕೊಟ್ಬಿಡು ಅಷ್ಟ.
ಏನಾತ? ಹಾ?
ಬಾಳ ಮಾತು ಬೇಡ.
ಅಲ್ಲ ಮಗನ, ಅಲ್ಲಲೇ ನನ್ನ ಹಸಿ ಕೇಳಕ ನೀ ಯಾರಲ್ಲೇ? ನನಗೆ ನನ್ನ ತಮ್ಮಲೇ ಕಿಸ್ಬಾಯಿ.
ಅಲ್ಲ, ನಾ ಯಾರು ಗೊತ್ತಿಲ್ಲ ನಿನಗ? ಅಯ್ಯೋ ನಮ್ಮವ್ವ, ಮೊಣಕಾಲ್ ಹೊಡ್ಕೊಂಡು ಹುಡ್ಸಿದ ಮಗನ ನೀ ಯಾರಂತ ಕೇಳಕತ್ತಾಳ. ಬೆಳ್ಳ ಬೆಳತನ ಎಂಟೆಂಟು ಚರಿಗೆ ನೀರು ಕುಡ್ದು ಆಡೋ ಮಗನ್ನ ಯಾರಂತ ಕೇಳಕತ್ತಾಳ. ಅಯ್ಯೋ ದುರ್ವಿಧಿ, ನಾ ನಿನ್ ಮಗ ಅಲ್ಲನ?
ಮತ್ ನೀನೇ ಗಂದಿಲ್ಲ, ನಮ್ಮ ಅವ್ವನ ಮಗ ನಮ್ಮ ಅವ್ವನ ಮಗ ಅಂತಂದು.
ನೋಡಪ್ಪ, ಅಣ್ಣತಮ್ಮರಿಗೆ ಅಟ್ಟ ಆಸ್ತಿ ಬ್ಯಾರೆ ಅಂತಿಲ್ಲ. ಅಣ್ಣತಮ್ಮರಾದ್ರ ಒಟ್ಟ, ಮಗ ಆದ್ರ ಒಟ್ಟ, ಅಳಿಯ ಆದ್ರ ಒಟ್ಟ, ಬೀಗ ಆದ್ರ ಒಟ್ಟ. ಕಟ್ಟಿ ಆಡ್ತು ನನ್ನ ಪಾಲಿಂದ ನನಗೆ ದೇರಿ ಬಾಬಾ.
ಕೊಡಂಗಿಲ್ಲ, ಇದು ಸ್ವಂತ ಆಸ್ತಿ, ಸ್ವಂತ ಗಳಿಸಿದ ಆಸ್ತಿ ಇದು. ನಾ ಹೆಂಗ ಬಿಟ್ಟುಕೊಳ್ಳು ಮಗನ?
ನಾ ನಿನಗೇನಾಗ್ಬೇಕು?
ಮಗ
ನೀ ನಿಮ್ಮ ಅಪ್ಪ ಏನಾಗ್ಬೇಕು?
ನಾನು ಮಗ
ಅವ ಏನು ಬಿಟ್ಟು ಹೋದ?
ಏನಿಲ್ಲ, ಸ್ವಂತ ಗಳಿಸಿದ ಆಸ್ತಿ ಇದು.
ಯಪ್ಪ, ನೀ ಸ್ವಂತ ಗಳಿಸಿದ್ರೆ ಏನು ಗೂಟ ಬಡ್ಕೊಂಡು ಇರಕ್ ಬಂದಿಲ್ಲ. ನಾಳೆ ನೀವು ಹೋಗಿಂದಿದ್ರೆ ನಾನ ಹಾಳು ಮಾಡಿ ಹತ್ತಿ ಬಿತ್ತವ.
ತಡ್ಕೊಳ್ಳು ಮಗನ, ನಾ ಹೋಗುತ್ತನಾರು ತಡ್ಕೋ, ಆಮೇಲೆ ನಿಂದ ಆಗತ್ತದು.
ಸಾಧ್ಯನ ಇಲ್ಲ. ನೀ ಯಾವಾಗ ಸಾಯ್ತಿ?
ಅಲ್ಲ ಇವನವನು
ಇಲ್ಲ ನಾನಾರ ನನಗೂ ಮಿಕ್ಕೈತಿ. ಸೀದಾ ಅಂಬರ್ಗಳು ದಾರಿ ತೊಗೊಂಡು ಇಟ್ಟು ಬರ್ಬೇಕನ್ಸೈತಿ.
ಜಡ್ಡು ಜಡ್ಡಿನಾಕ
ಆ ಸೌಂಡ್ ಯಾವಾಗ ಕಿವಿ ಕೇಳ್ತೈತ? ನಾ ಯಾವಾಗ ಮದುವೆ ಅಕ್ಕಿನ? ಸಾಕಾಗೈತೆ. ಏಸ್ ಅಂತ ಕೌದಿ ಹೇರಿಲ್ಲ ನಾನರ ದಿನ. ಅಪ್ಪಾಜಿ ನೀ ಸಾಯಿ.
ಸಾಯ್ತೀನಿ ತಡಿಯೋ ಮಗನ, ಸಾಯ್ಬೇಕಾದ್ರೆ ಅದಕ್ಕೂ ಟೈಮ್ ಐತಿ, ಆಮೇಲೆ ಹೇಳ್ತೀನಿ.
ಹಾ, ನೀ ಸಾಯಿ. ಏ ನಿನ್ನವನ ನೀ ಸಾಯ್ಲಿ ಯಪ್ಪ.
ಇಲ್ಲ ಕೌನ್ಸಿನ ಬಡಿ.
ಕೇಳ ಹುಡುಗ, ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಆಲೂರ ಯಜ್ಜಪ್ಪನಂಗಾರ ಬಡತೀನಿ, ನಾನಿನ್ನ ಬಿಡೋದಿಲ್ಲ. ಆಲೂರ ತುಂಬಾ ಓಡಾಡಿ ಅಂತಿದ್ದಿ ನಾನು ನಿನ್ನ ಲವ್ವರಂತ. ಸೋಮವಾರ ದಿವಸ ತಟ್ಟುಕೊಂಡು ನಿಂತಿ ತಲೆಯಲ್ಲಿ ಏನಂತ. ಹೌದಲ್ಲೇ ಆಲೂರ ಮಾವ, ನನಗ ಕೊಟ್ಟೆಲ್ಲ ಮನಸ್ಸಿಗೆ ನೋವ. ಹೌದಲ್ಲೇ ಆಲೂರ ಮಾವ, ನನಗೆ ಕೊಟ್ಟೆಲ್ಲ ಮನಸ್ಸಿಗೆ ನೋವ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ. ಹಾಲ ಮಾರಾಕಂತ ಬಂದಾಗ ಇವನವನ ಮಾಡ್ಯನ ಮಳ್ಳ. ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ. ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡ್ತಾನ ಹೇಳ. ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಮಳ್ಳ. ಮಂದ್ಯಾಗ ಹಿಡದಿ ಗಂಡನ ಬಳ್ಳ. ಆದಂಗಾತ ವಾಸುನ ಮರೆತ ಬಾಳ, ಆದಂಗಾತ ನನ್ನ ಮರೆತ ಬಾಳ.
ನಾನಲ್ಲೋ ಎಂಜಲ ಎಡೆಯ, ನಡಿ ಹೋಗ್ತೀನಿ ದೇವರ ಗುಡಿಯ.
ಆ ನಡಿ.
ನೀ ನನ್ನ ಬಡಿಯ, ನಾನಿನಗ ಮೀಸಲ ಎಳೆಯ. ತುಂಬಿ ಕಳಿತಾರ ಉಳಿಯ, ನನ್ನ ಮಳೆಯ ಇಲ್ಲಂದ್ರ ಮಣ್ಣಾಗಿ ಹೋಗ್ತೀನಿ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗ್ತೀನಿ ಗೆಳೆಯ.
I love you Lavi.
Lavanya ಬರುದು ಬಂದಿ ಬಾ, ಚಲೋ ಬಂದ್ ನೋಡು.
ಯಾಕನ
ಈ ನನ್ನ ಮಗ ಹೊಲ ಸ್ವಾಸೆ ನನ್ನ ಮಗ ಅಲ್ಲ, ಸಾಯಿ ಸಾಯಿ ಅಂತಾನ. ಇದು ಧರ್ಮನ ನೀತಿನ ನೀನ ಹೇಳ ಲಾವಣ್ಯ.
ಸತ್ತರ ಸಾಯ್ರಿ, ಉಳ್ಳರ ಹೋಗ್ರಿ, ನನ್ನ ಹಾಲಿನ ರೊಕ್ಕ ಕೊಟ್ಟ ಸಾಯ್ರಿ.
ಯಪ್ಪ, ನ್ಯಾಯ ನೀತಿ ಧರ್ಮ ಹೇಳಾಕಿ ಈಕೇನು ಮಾನವಂತರ ಮನದಂದನಕೇನ? 1 ಲೀಟರ್ ಹಾಲಿಗೆ 2 ಲೀಟರ್ ನೀರು ಕುಡಿಸಿ ಆ ನೀರಿನ ಬದುಕುವಂತ ಕಾಮಧೇನು ವಂಶದಾಗ ಹುಟ್ಟಾಳ ಈಕಿನೋ ನ್ಯಾಯ ನೀತಿ ಕೇಳ್ತಲ್ಲೋ.
ಯಪ್ಪ, ನಾನು ನ್ಯಾಯವಂತರ ಮಂಟಂದಾಗ ಧರ್ಮದೇವತೆ ಮಂಟಂದಾಗ ಹುಟ್ಟಿನಂತ ನಾ ಏನ್ ನಿನ್ನ ಮುಂದೆ ಗಂಟಿ ಬಾರಿಸಿ ಹೇಳಾಕ ಬಂದಿದ್ದಿಲ್ಲ.
ನಾ ಗಂಟಿ ಬಾರಿಸುವಾಗ ನೀ ಯಾಕೆ ನೋಡಾಕ್ ಬಂದಿದ್ದಿ?
ಮಾತಾಡಿದ್ರೆ ನಾನೇನು ಮಾಡ್ಬೇಕು? ನಿಮ್ಮ ಅಪ್ಪನ ಭ್ರಮೆ ಅದು.
ಯಪ್ಪ
ಅವ ಹಂಗ ನೀ ಯಾಕೆ ನನ್ನ ಮುಂದೆ ಅದನ್ನ ಹೇಳಾಕತ್ತೀವಿ? ಆಗಲ್ಲ ಹಚ್ಚಿದ
ಯಪ್ಪ, ನಾ ಹಾಲು ಕುಡ್ದಿಲ್ಲ.
ಹೌದಾ ಮಗನ? ಇಲ್ಲ ಆಕೆ ಎಲ್ಲ ಕುಡಿ ಬಾ ನೀನ್ ಮೊದಲ ಸಜ್ಜಾಗಿ ಬಾ ಮಗನ ನೀನು.
ಇವಂಗೂ ತಿಂಡಿಗೆ ಬಿದ್ದವ. ಯಾರು ಹಾಲು ಕುಡ್ಸವ್ ನೀನು? ಯಾರು ಹಾಲು ಕುಡ್ಸವ್?
ಯಪ್ಪ, ಬಾಕಿಗೆ ಬಂದಾಳ ಮತ್ತ. ಹೋದ ತಿಂಗಳು ಅರ್ಧ ಕೊಟ್ಟಿದ್ದಿ, ಈ ತಿಂಗಳು ಮತ್ತ ನಾ ಈ ಆಟದಾಗಿಲ್ಲಪ್ಪ, ನಾ ಹಾಲು ಕುಡ್ದಿಲ್ಲ.
ಲೇ ಆಕಿ ಎಮ್ಮಿ ಕೊಟ್ಟು ಹಿಂಡ್ಕೊಂಬಂದು ಕ್ಯಾನಾಗ ತಂದು ಏನಂತ ಕುಡಿಸಿದ ಹಾಲಲ್ಲಿ ಏವು.
ನಾನು ಅದನ್ನ ಹೇಳತ್ತೀನಿ, ನಾ ಹಾಲು ಕುಡ್ದಿಲ್ಲ.
ಅಲ್ಲ, ಒಟ್ಟ ನಿಮ್ಮಿಬ್ಬರು ತಾಕ ಬರ್ತೀನಲ್ಲ, ನನಗ ಬುದ್ಧಿಲ್ಲ. ಇವತ್ತು ಬಂದಿದ್ದ ಕಟ್ಟ ಕಡೆದಿದ್ದು. ಇನ್ನು ಮ್ಯಾಗ ನಿಮ್ಮ ಮನೆ ಕಡೆ ನಾನು ಬರೋದಿಲ್ಲ, ನಿಮಗೆ ನಾನು ಹಾಕೋದಿಲ್ಲ,
ಬರ್ಲಿಲ್ಲ ಅಂದ ಪೇಮೆಂಟ್ ಕೊಡೋದಿಲ್ಲ.
ಹಾಲು ಹಾಕೋದಿಲ್ಲ.
ನಾ ಅದೀನಿ, ತಲೆ ಕೆಡಿಸಿಬೇಡ ನೋಡು ಲಾವಣ್ಯ,
ಎದಕ್ಕ ಎದಕ್ಕೆ ಈ ನಮ್ಮನೆ ನಿಂತು ಹೊಯ್ಕೊಳಕತ್ರ ಸುಮ್ಮನೆ ನಿಂತಿದ್ದು ನೋಡ್ಕೊತ ಮತ್ತೆ ನಾನು ಅದೀನಿ.
ಅವಂಗ ನೀಗೋಲ್ಲ.
ತಡ್ಕೋ. ಏ ಸುಮ್ಮನೆ ಇವನು ಅವನು ಎಲ್ಲಿ ಬೇಕಲ್ಲೇ ತುರುಕೋ ಕುಂದಿರ್ತೀವಿ, ನಾವೇನು ಮಾತಾಡ್ಬೇಕಲ್ಲ ಯಾಕೆ ಶಿವಯ್ಯ. ಲಾವಣ್ಯ, ಹೇ ಶಿವಾಸೆ ಇದ್ದಾಗ ಏನೈತಿ, ನಮ್ಮ ಮನೆ ಕಡೆ ಬರಕ್ ಹೋಗ್ಬೇಡ. ನಾನೊಬ್ಬನೇ ಇದ್ದಾಗ ಏನಾಯ್ತು ಬಾ, 1 ಲೀಟ್ರಿಗೆ 4 ಲೀಟ್ರ್ ನೀರು ಕುಡ್ಸ್ಕೊಂಬಂದ್ರು 4 ಹಗ್ಗ ಇವನು ಅವನ ಹಡ ಪೂರ ಮುಗುತನ ತಡಿಯೋ ಮಗನ.
ತಂದೆಯಿಂದ ಮಗನ ಕೊಲೆ. ಯಪ್ಪ, ಇಲ್ಲಿ ನೋಡಿಲ್ಲಿ ಹೆಡ್ಲೈನ್ ಏನ್ ಕೊಟ್ರ?
ಹಾ,
ತಂದೆಯಿಂದ ಬರ್ಬರವಾಗಿ, ಸಾರಿ, ಮಗನಿಂದ ಬರ್ಬರವಾಗಿ ತಂದೆಯ ಕೊಲೆ. ವಾ ವಾ.
ಹೊಳಿ ಅವನು ಹೊಳಿ
ತಂದೆ ಮಲಗಿದಾಗ ಕಲ್ಲು ಎತ್ತಿ ಹಾಕಿದ ಅದ್ಭುತ ಮಗ.
ತಗೋ
ಒಟ್ಟು ನಾನು ಇಕ್ಕರ್ಸ್ಬೇಕಂತ ತಿಳಿದಿ ಎಲ್ಲೇ ನೀನು ಅಲ್ಲಿ ಕೊಡುವಲ್ಲ ನಂದರ ನಾ ಮುಗಿಸ್ತೀನಿ ತಡಿ, ಆಮೇಲೆ ಹೇಳಿ ಅಂತ.
ಇಲ್ಲಿ ಕೊಟ್ಟಾರ. ಇಲ್ಲಿ ನೋಡು, ತಂದೆಯನ್ನು ಕೊಂದವರಿಗೆ ರಾಜ್ಯ ಪ್ರಶಸ್ತಿ ಪುರಸ್ಕಾರ.
ಹಾ ಹಾ, ಕಾಲ್ಮರ ಕೊಟ್ಟಾರ ಅವ್ರು?
ಡಾಕ್ಟ್ರೇಟ.
ಇಲ್ಲ, ಕಾಲ್ಮರ ಕೊಟ್ಟಿರ್ಬೇಕು ಅವಾಗ.
ಶೆಟ್ರ, ಸುಮ್ಮ ಯಾಕೆ ಮಾತ್ರ ರೊಕ್ಕ ಕೊಡ್ರಿಪ್ಪ, ನಮ್ಮ ಮನೆಗೆ ಹೋಗ್ತೀನಿ, ಸಾಕಾತ್ ನಿಮ್ಮ ಸಂಬಂಧ.
ಅದ ನಾವಲ್ಲ, ನಾ ಏನು ಹೇಳಾಕತ್ತೀನಿ, ಆ ಹೊಲ ಸ್ವಾಸೆ ಇದ್ದ ಬರಕ್ ಹೋಗ್ಬೇಡ. ನೋಡಿ, ಸೀರೆ ಕಂಡ್ರೆ ಸಾಕು, ಸುರು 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 ಲವ್ ಲವ್ ಅಂತ ಚಲೋ ಮಾಡೇ ಬಿಡ್ತಾನ ಮಗ ಅವ.
ಅಲ್ಲೋ ಮತ್ತೆ ಈಗ
ಹಕ್ಕ ಇವನವನು ಮತ್ತೆ ಚಲೋ ಮಾಡಿ ನೋಡು. ಅವ ಇಲ್ಲಾರ್ದಾಗ ಬಾ.
ಹಾ.
ನೀನಗ
ಇರ್ಲಾರ್ದ ಬಾ ಮಕ್ಕಳು ಮಣ್ಣಂತ.
ನಾವ್ ಏನಾರ ಮಾಡ್ತೀವಿ ಮಗ, ನಿನ್ಗೆ ಯಾಕೆ ಬೇಕಲಿ?
ಯಪ್ಪ, ನಾ ಹಾಲು.
ನಾವು ಒಂದಿಟ್ಟು ಕುಂದ್ರಿಸಿ ಇಟ್ಟು ಹಾಕಿ ಬಿಡುವಾಗ ಗಂಟಲ್ದಾಗ.
ಹೋಗು, ದೊಡ್ಡದೊಂದು ಪುಟ್ಟಿ ತೊಂಬೋಗು.
ನನ್ನ ಪುಟ್ಟಿ ಬ್ಯಾಡ, ನಂಗೆ ಪುಟ್ಟಿ ಬ್ಯಾಡ,
ಎಮ್ಮೆ ಎಮ್ಮೆ ಗೊಟ್ಟಾಗಿದಂಗೆ ಹಾಕಿ ಹೋಗ್ತೀನಿ, ಹೋಗು. ಹಾ, ಹಾಲಿನ ಬಾಟ್ಲಿನ ಬೇಕ.
ಇಪ್ಪಲ್ ಬೇಕು, ಇಪ್ಪಲ್ ಬೇಕು.
ಅಂಗಡಿ ಎಲ್ಲ ಬಂದಾಗ ಎಲ್ಲಿಕಂತ ತರಿಸ್ತಿದ್ನಿ ಇವತ್ತು ನಿನಗೆ. ರೊಕ್ಕ ಕೊಟ್ಟು ಹೋಗ್ತೀನಿ ನಾನು.
ಏ ಅಪ್ಪ, ಅದೇನು ಕೊಟ್ಟು ಕಳ್ಸ? ಯಾರ್ಲಾರ್ದ ಕುಡ್ದು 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 ಎಟ್ಟು ಬಾಕಿ ಮಾಡಿ ಏನ್ ಕೊಟ್ಟು ಕಳ್ಸ? ನಾ ಆಗಿದ್ರೆ ಕೊಟ್ಟು ಬಿಡ್ತಿದ್ದೆ, ಫೋನ್ ಪೇ ಮಾಡಿಬಿಡ್ತಿದ್ದೆ.
ಎಲ್ಲ ಎಲ್ಲ ಮಗನ,
ನಾ ಕುಡ್ದಿಲ್ಲ ಅಂತ ಸುಮ್ಮನೆ ನಟ.
ಎಲ್ಲ ಇಲ್ಲ ಇಲ್ಲ, ನಾ ಏನ್ ತಗೊಂಡು ಹೋಗಿ ಇಟ್ಟಿದ್ದೆಲ್ಲ ಅದನ್ನ ನೀನ ಕುಡಿದೀನಿ ಮಗನ. ಈಗ ಆ ಪೇಮೆಂಟ್ ನೀ ಕೊಡಿ. ಈಗ ಸರಳ ಕೊಡಬೇಕು ಮಗನ.
ಯಪ್ಪ, ನಿನ್ನಂಗ ನಾನು ಬರಿಗೆಟ್ಟಿಲ್ಲ.
ನಾವು ಬರ್ಗೆಟ್ಟಿಲ್ಲಲ್ಲ, 10 ವರ್ಷ ಆತು ನಾವು ಗುದ್ದಾಡಕತ್ತಿ.
ಈಗ
ಏನ ತಂದೆ ಮಕ್ಕಳ ಇದ್ವಿ, ಈಗ ಚಾನ್ಸ್ ಸಿಕ್ಕೈತಿ, ನಾವು ಯಾಕೆ ಬಿಡಬಾರ್ದು ಅಂತ ನಾವು ನಿಂತೀವಿ.
ಕೆಲಸ
ಈಗ ಸರಳ ನೀವು ಕೊಡ್ತೀವ ಇಲ್ಲಿಗೆ ಹಾಲಿನ ರೊಕ್ಕ?
ಅಪ್ಪಾಜಿ, ನೀ ಬಾಳ ಅಂದ್ರೆ ಇದೊಂದು ವರ್ಷ ಹಾರಾಡ್ತಿ ಮಗನ.
ಹಾ, ಹೇಳು ಮಗನ. ಮಗ
ನಾ ನಿಮ್ಮ ಅಪ್ಪ, ಈಗ ನಿಮ್ಮ ಅವ್ವ.
ಲೇ ತಗಲ್ ಸುಮ್ಮನೆ ಮತ್ತೆ.
ಲವ್ ಮಾಡಬೇಕು ಗೆಳೆಯ ಜೀವನದ ಗೊಮ್ಮ್ಯಾರ, ಲವ್ ಮಾಡಬೇಕು ರಾಜ ಜೀವನದ ಗೊಮ್ಮ್ಯಾರ, ಲವ್ ಮಾಡಬೇಕು ಗೆಳೆಯ ಜೀವನದ ಗೊಮ್ಮ್ಯಾರ, ಲವ್ ಮಾಡಬೇಕು ರಾಜ ಜೀವನದ.
ಕಾಲುಂಗುರಿಲ್ಲ ಕಾಲಾಗ, ಕುಂಕುಮಿಲ್ಲ ಹನಿಮ್ಯಾಗ,
ಆಮೇಲೆ ನಾ ಹಚ್ತೀನಳ,
ತಾಳಿ ಇಲ್ಲ ಕೊಳ್ಳಾಗ, ಲಾವಿ ಅಳತೀದಿಯಾಕಿಂಗ?
ನಾ ಕಟ್ತೀನಳ.
ಕಾಲುಂಗುರಿಲ್ಲ ಕಾಲಾಗ, ತಾಳಿ ಇಲ್ಲ ಕೊಳ್ಳಾಗ, ಕುಂಕುಮಿಲ್ಲ ಹನಿಮ್ಯಾಗ, ಗೆಳತಿ ಅಳತೀದಿಯಾಕಿಂಗ? ಗೆಳತಿ ಅಳತೀದಿಯಾಕಿಂಗ?
ಮಗನ ಸಾಕ, ಕೊಟ್ಬಿಡ, ರೊಕ್ಕ ಕೊಡು.
ನೀ ಹಿಂಗ ಕಾಡಬ್ಯಾಡ ನನ್ನ, ನೀ ಹಿಂಗ ಕಾಡಿದರ ನನ್ನ
ಏನಾಕೈತಿ?
ಜಿಜ್ಬಂಗ ಮಾಡೋದು ಹೆಂಗೋ ಇನ್ನ.
ನೀ ದೂರಿಂದ ಹೋದ್ರೆ ನಾ ಎಲ್ಲ ನಡೆಸ್ತೀನಿ.
ನೀ ಹಿಂಗ ಕಾಡಬ್ಯಾಡ ನನ್ನ, ನೀ ಹಿಂಗ ಕಾಡಿದರ ನನ್ನ ಮದುವೆಯಾಗೋದು ಹೆಂಗೋ ಇನ್ನ.
ಹೆಣ್ಣ ನೋಡಾಕಂತ ಕರ್ಕೊಂಡು ಬಂದಾವ ನಿಂದ್ಯಾಕೋ ಅಕ್ಕಿ ಮ್ಯಾಲ ಕಣ್ಣ. ಹೆಣ್ಣ ನೋಡಾಕಂತ ಕರ್ಕೊಂಡು ಬಂದ ನಿಂದ್ಯಾಕೋ ಅಕ್ಕಿ ಮ್ಯಾಲ ಕಣ್ಣ. ಸಣ್ಣ ಬಾಯಾಕಿ ಅದಾಳ ಅಂತೇಳಿ ಒಗಿಬ್ಯಾಡ ಬಾಯಾಗ ಮಣ್ಣ. ನೀ ಹಿಂಗ ಕಾಡಬೇಡ ನನ್ನ, ನೀ ಹಿಂಗ ಕಾಡಿದರ ನನ್ನ ಮಳ್ಳರ ಅಕ್ಕಿಯ ಮಗನ ನೀನ.
ಚಲೋ ಕಟ್ಟಿಯಾಕತ್ತಿ ಮಗನ.
ಯಪ್ಪ ನಾ ಹಾಲು
ಕುಡ್ದಿಲ್ಲ, ನಾ ಓದ್ ಇಟ್ಟಿದ್ ಹಾಲು ಕುಡ್ದಿದ್ವಿ.
ಸಾಧ್ಯನ ಇಲ್ಲ.
ಸುಮ್ಮನೆ ರೊಕ್ಕ ಕೊಡ, ಇಲ್ಲ ಬಿಡುದಿಲ್ಲ.
ಏ ಅಭಿ ಬೈ, ಅಭಿ ಕಮ್.
ಏನ
ಇದು ಮನಿ ಯಾರ್ದ?
ನಂದು ನಂದು.
ಆಸ್ತಿ ಯಾರ್ದ? ಬಾತ್ ತುಸಿಲ್ ಮಾಡ್ ಮಗನ್.
ಏ ಬಾಲೆ ಮಗನ ಬಾಯ್ಲೆ, ಆ ಸರಳ ಬಿಡ್ತೀನಿ ನಾ ಬಾಯ್ಲೆ, ಬಾ ಬಾಯ್ಲೆ. ನೀ ಎಲ್ಲಿ ಹೋದ್ರು ಬಿಡುದಿಲ್ಲ. ಇವತ್ತು ಹಾಲಿನ ರೊಕ್ಕ ಏನಂತ ನೀನ ಕೊಡ್ಬೇಕು.
ಯಾವ ಹೊಳ ಮಳ್ಳ ಒದೇ ಬೇಡ, ಪೈಲ್ಸಾಗೈತಿ.
ಯಾಕ ಮೂಲ?
ಹಾ
ಹಾ ಬಾ ಅಪ್ಪ, ನಿಂದ ಅರ್ಜೆಂಟ್ ಐತಿ ಬಾ.
ಬಂದ್ ನೋಡ್ ನಮ್ ತಮ್ಮ,
ಮಗ್ಳ ಜಾಗ ಖಾಲಿ ಐತಿ ಅಂದ್ರೆ ಎಮ್ಮೆ ಕಟ್ಟ ಕೆಟ್ಟ ಮಂದಿ ಗುದ್ದಾಡ್ತಿರೋ
ಮೂರು ಮಂದಿ
ಬಂದ್ ನೋಡ್ ನಮ್ ತಮ್ಮ ಇನ್ನೊಬ್ಬ ಹುಟ್ಟುಗೊಂಡ ರಾಜ ಹುಲಿ.
ತಮ್ಮ.
ಇಲ್ಲ ಅಪ್ಪಿ, ಬರಬರ ಐತಿ ಕುಂದ್ರಿ, ಅಲ್ಲೇ ಕುಂದ್ರಿ.
ಕೊಡ್ಲೆ ಮಗನ?
ಅಪ್ಪ ನನ್ನ ಹತ್ರ ಏನೈತಿ?
ಇಲ್ಲ.
ಲಗ್ನ ಹಾಕಿನಂದ್ರ ಊರ್ ತುಂಬ ಬರೇ ಅವರ ಅದ.
ಅಪ್ಪಿ ಏನೂ ಇಲ್ಲ, ಏನೂ ಇಲ್ಲ,
ಆ ಬರೇ ಎಲ್ಲರಿಗೆ ಮಮ್ಮಿ ಅನ್ನೋ ಬಾಳೆ ನಂದಾಗೈತಿ. ವಯಸ್ಸಿಗೆ ಬಂದ ಮಗ ಎದಿ ಉದ್ದ ಬೆಳೆದ ನಿಂತನ ಲಗ್ನ ಮಾಡ್ಬೇಕು ಅನ್ನೋ ಪರಿಜ್ಞಾನ ಈ ಮಗ್ಗಿಲ್ಲ.
ಹಾ ಮಗನ
ನಾ ನಿಮ್ಮ ಅಪ್ಪ,
ಬರಬರಿ
ಬಾಗಿಡ್ತೀನಿ ಮತ್ತೆ
ಈಗ ನಿಮ್ಮವ್ವ ಯಪ್ಪ.
ಕಂಟಿನಿ ಕಂಟಿನಿ ಬೆಳತನ ಕಂಟಿನಿ ಮತ್
ಲವಣೆ ಸುಮ್ ಬಿಡು, ಅವನ ಹತ್ರ ಇಲ್ಲ ಬಿಡ.
ಆ ತಗೋ ಹತ್ತ. ಏ ನಾನಾಗಿದ್ರೆ ಅವನ ಅವನ
ಯಾಕಾರ? ಹಾ
ಹಿರಿದು ಹಿರಿದು ಮಾಡ್ತಿದ್ದಾವ ಹಂಗ.
ಆಯ್ತಲ್ಲೇ ಕೊಡ.
ಪರ್ಸ ತಂದಿಲ್ಲ.
ಅದು
ಕೊಡು ಲಘು ಕೊಡು, ಹಾಲಿನ ರೊಕ್ಕ ಕೊಡು, ಕಳ್ಸ. ಮುಂದ್ ಮತ್ತೆ ವ್ಯಾಪಾರಕ್ಕೆ ಹೋಗಕ್ಕೆ ಎಸ್ ಮಂದಿ ಕೊಡ್ಸ್ಬೇಕ ಏನ?
ನಮ್ಮ ಹತ್ರ ಬೇರೆ ವ್ಯವಹಾರ ಐತಿ.
ಹಾಲ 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 ಹಾಲು.
ಅದನ್ನ ಹೇಳ, ಅದನ್ನ ಹೇಳ, ಅದನ್ನ ಹೇಳ, ಹಂಗ ಕೌನ್ಸಾಗಿಟ್ಟ ಕಟ್ಟಿಬೇಡ.
ಹ್ಮ್ ಸೆಟ್ ನನ್ನ ಹಾಲು.
ಬಾಯ ಮಣಕೈನ ಕುಂತೀನಿ ಮೌನ.
3 ದಿನ ತಾ ಮುಜಳನ ತೆಗ್ದಿಲ್ಲ, ಒಡೆದ ನಾರಕತ್ತವ ಏನ.
ಓಯ್, ಸ್ವಚ್ಛಗೆ ಸಬ್ಕಾರ ಪುಡಿ ಹಾಕಿ ಕೈ ಹಾಕಿ ತೊಳ್ಕೊಂಡು ಬಂದಿರ್ತೀನಿ. ಅದಕ್ಕೆ ಹಾಕೊಂತ ಸುಮ್ ಸುಮ್ಮನೆ ಗೊತ್ತಿರ್ಲಕ್ಕ.
ಆದ್ರೂ ನಿನ್ನ ಹಾಲು ಯಪ್ಪ.
ತಗೋ ಅವನ. ಏ ಸಾಕ್ ಬಿಡಲೇ ಹುಡುಗ,
ನಾ
ಶೆಟ್ರೆ, ನನ್ನ ಹತ್ರ ಚಿಲ್ರೆ ಇಲ್ಲ.
ನಿನ್ನ ಅಂಕರ ಹಾಲೆ ಇರ್ಲಿ ಬಿಡು.
ಏನಂದೆಲ್ಲ
ನಂದು ನಿನ್ನ ಮ್ಯಾಲ ಇದ್ರಿ ಎಲ್ಲಿ ಹೊಕ್ಕೈತಿ?
ಏನ್ ಏನ್ ಏನ್?
ಅದ ಚಿಲ್ಲರ ಚಿಲ್ಲರ ಇರ್ಲಿ.
ಓಹೋ,
ಅವಂದ್ರ ಮ್ಯಾಗ ನಂದಿದ್ರಿ ಎಲ್ಲಿ ಹೋಕೈತಿ?
ನೀನ್ ಕೊಟ್ರಿದ್ದೀತ ಕೊಡ್ಲಾರ್ದ ನಿಂದೆಲ್ಲಿರ್ತೈತಿ?
ಇಲ್ಲ ಕೊಡ್ಲಾರ್ದ ಜಿಗಿದ.
ಅವನವನು ಹಚ್ಚವಲ್ಲಲ್ಲ. ಏಳ್ರ ಹುಟ್ಟ್ಯಾನ.
ಹಾ ಹಿರಿಯಾಕ್ ಬಂದಿದ್ದೆ ನಮಗಣ ನೀನು.
ಶೆಟ್ರೆ,
ಅಪ್ಪಗೆ ಹೆಂಗಂತಾರ?
ಅಪ್ಪಿ ನೀ ಅಮಲ್ ಏನೋ ಅನ್ನಲ್ಲ.
ಲವೇ ಲವೇ
ನಾನಂದೆ
ನನ್ನ ಹತ್ರ ಏನೂ ಇಲ್ಲ, ನಿಜ ಏನೂ ಇಲ್ಲ.
ಅಲ್ಲ.
ಐತಿ ಸರ್ಪ್ಳೆ ಕಟ್ಯಾನವ.
ಹ್ಮ್, ಹಿಂಗಾಗ್ಬಾರ್ದಾಗಿತ್ತು ಪಾಪ.
ಒಮ್ಮೆ ಬಿಚ್ಚಿ ಬಿಟ್ರನ ತಡದ ಮಳೆ ಹಿಡಿದ ಜಡೆ ಕತ್ತಿ ಅಂದ್ರ ಪ್ರಳಯನ.
ಬೇಡ. ಹಾ, ಬೇಡ. ಈ ಇನ್ನು ಬ್ರಿಡ್ಜ್ ಕಟ್ಟಕತ್ತಾರ, ಮುಗಿಲದ ಮುಗಿದ ಮೇಲೆ ನಿನಗೆ ಏಟು ಕಟ್ಟೋದು.
ಗಿಡನ ಹಿಂಗಿರ್ಬೇಕಾದ್ರೆ ಇನ್ನ ಬೀಜ ಹೆಂಗಿರ್ಬೇಕು ವಿಚಾರ ಮಾಡ.
ಹಾ, ಕಳೆದ ದಿನಗಳಲ್ಲೇನು ಇಲ್ಲ, ಈ ಮನದೊಳಗೆ ಏನಿಲ್ಲ.
ಮಲ್ಲಿಗೆ ಸಂಪಿಗೆ ಸವದಿ ಹೋದರು ನೀ ನನಗೆ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ, ಇವರು ನನ್ನ ನಡುವೆ ಏನಿಲ್ಲ. ಏನಿಲ್ಲ. ತಿಳಿಸಿ ಏನಂತ ತಿಳಿಸಿ.
ಕರಿಮಣಿ ಮಾಲೀಕ ನಾನಲ್ಲಂತಿ, ಚಿಂತಿ ಒಳಗ ಮುಗಸಿ ಹೊಂಟಿ ಗೆಳತಿ ನನ್ನ ಸಂತಿಯ. ಕರಿಮಣಿ ಮಾಲೀಕ ನಾನಲ್ಲಂತಿ, ಕರಿಮಣಿ ಮಾಲೀಕ ನಾನಲ್ಲಂತಿ, ಸಂತಿ ಒಳಗ ಮುಗಸಿ ಹೊಂಟಿ ಗೆಳತಿ ನನ್ನ ಚಿಂತೆ, ಸಂತಿ ಒಳಗ ಮುಗಸಿ ಹೊಂಟಿ ಗೆಳತಿ ನನ್ನ ಚಿಂತೆ.
ಯಪ್ಪ, ನೀವಿಬ್ರು ತಂದೆ ಮಕ್ಕಳು ಟೋಕಲ್ಲ. ಈ ಸದ್ಯಕ್ಕೆ ನೀವಿಬ್ರು ಚಿಲ್ರೆ.
ಆ
ಟೋಕ್ ಏನಿದ್ರು ನಾನು ಮತ್ತೆ ಯಾಕೆ ತಡ?
ನೀ ಟೋಕನ
ಏಯ್ ಮಗಣ, ನೀನು ಲೇ ಟೋಕ್, ನಾವು ಗಟ್ಟಿ, ನಾವು ಗಟ್ಟಿ, ಗಟ್ಟಿನ ಕೊಟ್ಟಿನೀಗ.
ಯಪ್ಪ?
ಸುಮ್ಮನೆ ಸೊಟ್ಟ ಹೊಡ್ಕೊಂಡು ಸಾಯ್ತಾನ ನೋಡಿ.
ಸುಮ್ ನಾನು ಜಗ ಪರಕಾದಿತ್ತಂತ 3 ದಿನ ಅಂತ ಹೇಳಾಕ.
ನೀಗಂಗಿಲ್ಲ ಬಿಡಂಗಿಲ್ಲ, ತಾನು ಅಲ್ಲ ತಾನೂ ಮಾಡಂಗಿಲ್ಲ, ಮಾಡೋರ್ಗೂ ಸಾಕತ್ತಪ್ಪ ಇವ್ರು.
ಹ್ಞೂ ಮರೆಯ, ನಮ್ಮೂರಾಗ ಒಂದು ಊರ್ ಹಿಂಗೈತಿ.
ಅಂದ್ರೆ ಗದ್ದೆ ಹೇರ್ಕೊಂಡ್ ಕುಂತು ಬಿಡ್ತಾನದ. ಏನು ಮಾತಾಡ್ತಿಲ್ಲ ಕೆಸಬಾಯಿ?
ಅದ
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಭಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ,
ನಮ್ಮ ಅಪ್ಪವ
ಯಾರ ಅಂಜಿಕೆ ನನಗಿಲ್ಲ,
ಆ ಹೊಡಿಯ.
ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಿದಾಗಿ ವಾರ, ನಾ ಹಿಂದಿಂದ ನೋಡಲು ಗೆಳತಿ ಮುಂದಿಂದ ಸಜ್ಜಾಗಿ ನಿಂತು.
ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಹತ್ತಿ ತಿರುಗಿ ನೋಡಲಾಗಿ ನನ್ನ ಮುದ್ದ ಮನಸಾನೋ ನೀ ಮಣಿಯಾಗಿ. ಜೋರನ ಹೆಣಗಾಡಿಟ್ಟುಕೊಂಡ ಸಾನಗೆ ನಿನ್ನ ಮೋಗಾಗಿ ಹೈಸ್ಕೂಲ ಜೋಡಿ ನಾಳ ಗೆಳತಿ ಚಂದ ಕಾಣಾಗಿ. ಯಾರ ಬಣ್ಣದಿಂದ ಪ್ರೀತಿ ಮಾಡ ಯಾರ ಮಗನ ಗೆಳತಿ ಬಾಳ ಹಂಬಲ ನನ್ನ ಪಾಡ ಏನು ಅಂತಂದಾಗೇತಿ ನೀ ಹದನ. ನಡುದೂರಾಗ ಬಡಗರ ಮನಸ್ಸನ್ನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ನೀ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ.